ಒಂದೇ ಮಿನಿಟ್ ಬರ್ಬೇಕು. ಹಾ, yes madam.
Sir, ಐದು Yes.
You are the complainant. What urgency today? ಏನ್ ಕಂಪ್ಲೇಂಟ್ ನಿಮ್ದು?
ಸರ್, ನಾನು ಕಂಪ್ಲೇಂಟ್ ಕೊಡಕ್ ಹೋಗಿದ್ದೆ ಸರ್. ಆ ಓನರ್ಗೆ ನಮ್ಗೆ ಡಿಸ್ಪ್ಯೂಟ್ ಆಗಿರುತ್ತೆ ಸರ್.
ಹಾ.
ನಾನು
ಮೈಕ್ ಯೂಸ್ ಮಾಡಿ. ಹಾ ಹಾ.
ಹೋಗಿದ್ದೀನಿ ಸರ್. ಅಲ್ಲಿ ಕಂಪ್ಲೇಂಟ್ ತಗೊಂಡಿಲ್ಲ ಸರ್ ಪೊಲೀಸರು.
ಹ್ಮ್.
ಆಮೇಲೆ ಸಿಕ್ಸ್ತ್ಗೆ ಲಾಯರ್ಗೆ ಹೇಳಿದ್ದೀನಿ ಸರ್, ಈ ತರ ಕಂಪ್ಲೇಂಟ್ ತಗೊಂತಾ ಇಲ್ಲ ಅಂತ.
ಹ್ಮ್.
ಅವರು A C P, D C P, ಕಮಿಷನರ್ಗೆ ಕೊಟ್ಟಿದ್ದೀನಿ ಸರ್ ಕಂಪ್ಲೇಂಟ್.
ಹ್ಮ್. ಹ್ಮ್ ರೀಇನ್ವೆಸ್ಟಿಗೇಷನ್ ಕೇಳ್ತಾ ಇದ್ದೀರಾ?
ಎಸ್ ಸರ್, ಒಂದ್ ಹೇಳ್ಬಿಡಿ ಸರ್, ಒಂದ್ ಎರಡೇ ನಿಮಿಷ ಸರ್.
ಹಾ, ಹೇಳಿ.
ಐವತ್ತೈದಲ್ಲಿ ಇದೆ ಸರ್, ಪೇಜ್ ನಂಬರ್ ಐವತ್ತೈದು.
ಹ್ಮ್.
ಕೊಟ್ಟಿದ್ದೀನಿ ಸರ್. ಅದು ಟ್ವೆಂಟಿಗೆ ನೋಟಿಸ್ ಬರುತ್ತೆ ಸರ್ ಪೊಲೀಸ್ ಸ್ಟೇಷನ್ಗೆ. ನನಗೆ ಕರೀತಾರೆ ಸರ್ ಪೊಲೀಸ್ ಸ್ಟೇಷನ್ ಅಲ್ಲಿ. ಕರೆದು ಬಿಟ್ಟು ಇದು ಅಲ್ಲೇ ಕೂಡ್ಸ್ಬಿಟ್ಟು ನನ್ ಮೇಲೆ ಎಫ್ ಐ ಆರ್ ಮಾಡಿದ್ದಾರೆ ಸರ್, ನನ್ನ against and husband against sir.
ಹ್ಮ್.
ಅವಾಗ ನನ್ ಮೇಲೇನು ಪ್ಲಸ್ ಹಸ್ಬೆಂಡ್ ಮೇಲೇನು ಎಫ್ ಐ ಆರ್ ಮಾಡಿದ್ದಾರೆ ಸರ್ ಪೊಲೀಸ್ ಸ್ಟೇಷನ್ ಅಲ್ಲಿ.
ಹ್ಮ್. ಹ್ಮ್.
ಪ್ಲಸ್ ಮತ್ತೆ ನನ್ನ ಎದುರಿಸಿ ಸಿಗ್ನೇಚರ್ ವೈಟ್ ಪೇಪರ್ ಮೇಲೆ ಬರ್ಸ್ಕೊಂಡ್ರು ಸರ್.
ಹ್ಮ್.
ವೈಟ್ ಪೇಪರ್ ಮೇಲೆ ಸಿಗ್ನೇಚರ್ ಮಾಡಿದೆ. ಆಮೇಲೆ ಕೋರ್ಟ್ ಬಂದಿದ್ದೀನಿ ಸರ್. ಎವಿಡೆನ್ಸ್ ಸ್ಟೇಜ್ ಇದೆ. ಅವಾಗ ಏನಾಗಿದೆ ಅದು ಫ್ಯಾಕ್ಟ್ ಹೇಳ್ದೆ ಸರ್.
ಹ್ಮ್.
ಅಲ್ಲಿ ಕೋರ್ಟ್ ಅಲ್ಲಿ ಇದು ನನ್ನ ಡಿಸ್ಕ್ರಿಷನರಿ ಪವರ್ ನನ್ನ ಹತ್ರ ಇಲ್ಲಮ್ಮ, ಹೈಕೋರ್ಟ್ ಅಲ್ಲಿ ಹೋಗ್ಬಿಟ್ಟು ಸ್ಟೇ ಆರ್ಡರ್ ತಗೊಂಡ್ಬನ್ನಿ.
ನಿಮ್ಮ ಕೋರ್ಟ್ ಹೇಳಿ ಕಳಿಸಿರೋದಾ ಇಲ್ಲಿಗೆ?
ಎಸ್.
ಎಸ್. ಅವ್ರಿಗೊಂದು ಕಾಪಿ ಕೊಡ್ಬೇಕು.
ಹಾ.
ಹಾ. Is asking reinvestigation into crime.
I'll look into it. Copy ಕೊಡಿ.
ಆಮೇಲೆ ಕೊಟ್ಟು ನೀನ್ ನೋಡಿ.
ಆಮೇಲೆ the learned, uh, the petitioner appears in person, seeks re-investigation. The learned, the petitioner seeks to project certain grounds to which an answer would be required at the hands of the state. The learned H C G P is directed to accept notice for the res- second respondent, who is uh, first, sec- uh, third respondent, sorry, madam. So the third respondent, emergent notice to respondents two and uh, one and two till the next date of.